ಹಾಯ್ ಮಿತ್ರರೇ, Prachin duniya ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಬಹಳ ದಿನಗಳ ನಂತರ ನಾನೊಂದು ಪುಸ್ತಕ ಓದಿದೆ. ಆ ಪುಸ್ತಕ ಪುಸ್ತಕದ ಪರಿಚಯ ಮತ್ತು ಆ ಪುಸ್ತಕದ ಒಳಗಿನ ಕಥೆಯನ್ನ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ತೇನೆ. ಆದ್ರಿಂದ ನಿಮ್ಗೆ Prachin duniya ಯೂಟ್ಯೂಬ್ ಚಾನಲಿನ ಪುಸ್ತಕ ಪರಿಚಯ ಅಂಕಣಕ್ಕೆ ಇನ್ನೊಮ್ಮೆ ಬರಮಾಡಿಕೊಳ್ಳುತ್ತಾ, ಡಿಯರ್ ಫ್ರೆಂಡ್ಸ್, ಕೆಲವು ವಿಷಯಗಳು ಮತ್ತು ವಿಚಾರಗಳು ಹೆಂಗಿರ್ತಾವಂತಂದ್ರೆ ಆ ವಿಷಯಕ್ಕೆ ಅಥವಾ ವಿಚಾರಕ್ಕೇನೆ ನಾವು ಮನಸೋತ್ ಬಿಡ್ತೀವಿ. ಇದು ಅವರವರ ಹವ್ಯಾಸಗಳ ಮೇಲೆ ಅವಲಂಬಿತ ಆಗಿರುತ್ತೆ. ಕೆಲವರಿಗೆ ಪ್ರವಾಸ ಮಾಡೋ ಹುಚ್ಚು ಅಥವಾ ಹವ್ಯಾಸ, ಕೆಲವರಿಗೆ ಸಿನಿಮಾ ನೋಡೋ ಹುಚ್ಚು, ಕೆಲವರು ಕೆಲವು ಮಂದಿಗೆ ವಾರಾಂತ್ಯ ಬಂದ್ರೆ ಅವರ ಇಷ್ಟದ ಹುಡುಗಿಯ ಜೊತೆ ಅಥವಾ ಪ್ರಿಯತಮನ್ ಕರ್ಕೊಂಡು ಏಕಾಂತದಲ್ಲಿ ತೇಲಾಡುವ ಬಯಕೆ, ಹಾಗೆ ಇನ್ನು ಕೆಲವರಿಗೆ ಪಬ್ಗೆ ಹೋಗೋ ಹವ್ಯಾಸ, ಬಾರ್ಗೆ ಹೋಗೋ ಹವ್ಯಾಸ, ಇಂಥ ಹತ್ತು ಹಲವು ಹವ್ಯಾಸಗಳನ್ನ ನಾವಿಲ್ಲಿ ಪ್ರತಿನಿತ್ಯ ಕಾಣ್ತಾ ಇರ್ತೇವೆ. ಆದ್ರೆ ಬೆರಳೆಣಿಕೆಯಷ್ಟು ಜನರು ಮಾತ್ರ ಕನ್ನಡ ಸಾಹಿತ್ಯದ ಓದು ಬರಹದ ಹುಚ್ಚನ್ನ ಬೆಳೆಸ್ಕೊಂಡಿರ್ತಾರೆ. ಅಂತ ಹುಚ್ಚು ಅಥವಾ ಹವ್ಯಾಸದ ಸತತ ಪ್ರಯತ್ನದಿಂದಲೇ ಇವತ್ತು ನಮ್ಮ ಕನ್ನಡ ಸಾಹಿತ್ಯ ಜೀವಂತವಾಗಿದೆ. ಆ ಹುಚ್ಚು ನೆತ್ತಿಗೇರಿದಾಗ ಅದ್ಭುತವಾದ ಕಥೆಗಳು, ಕಾದಂಬರಿಗಳು, ಕವನಗಳು ಮೂಡಿಬಂದು ಓದುಗರನ್ನ ನಿಬ್ಬೆರ್ಗ ನಿಬ್ಬೆರ್ಗ ನಿಬ್ಬೆರ್ಗಸಾಗ್ಬಿಡುತ್ತೆ. ನಾನು ಈಗ ಹೇಳ ಹೊರಟಿರುವ ಮತ್ತು ನಾನು ಓದಿ ಮುಗಿಸಿರುವ ಅಥವಾ ಓದಿ ಓದಿದ ಕಾದಂಬರಿ ಅಂತಂದ್ರೆ ಆ ಕಾದಂಬರಿ ಯಾವುದು ಅಂತೀರಾ? ವಸುದೇಂದ್ರ ಅವರು ಬರೆದಿರುವ ತೇಜೋ ತುಂಗಭದ್ರ. ಈ ತೇಜೋ ತುಂಗಭದ್ರದ ಒಳಗೇನಿದೆ, ಈ ಕಾದಂಬರಿ ಒಳಗೇನಿದೆ ಅಂತ ಹೇಳೋದಾದ್ರೆ, ಮೊದಲು ಇದರ ಆಕರಕರಾದಂತಹ ವಸುಧೇಂದ್ರ ಅವರ ಬಗ್ಗೆ ಎರಡ್ ಮಾತು ಹೇಳಲೇಬೇಕು. ಅದು ಹೇಳೋದೇನಂತಂದ್ರೆ, ಇವರು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಕನ್ನಡ ಸಾಹಿತ್ಯವನ್ನ ರಚಿಸುತ್ತಿರುವ ಒಬ್ಬ ಬೃಹತ್ ಚಿಂತನಾ ಲೇಖಕರು, ಬೃಹತ್ ಚಿಂತನಾ ಸಾಹಿತ್ಯಗಾರರು. ಇವರ ಹವ್ಯಾಸ ಸಾಹಿತ್ಯ ಸಾಧನೆಯ ಆಳ ಅಗಲ ಈ ಕಾದಂಬರಿ ಕಾದಂಬರಿನ ಓದೋದನ್ನು ತಿಳಿಯುತ್ತೆ. ಇವರು ಮೂಲತಃ ಬಳ್ಳಾರಿ ಜಿಲ್ಲೆಯ ಸಂಡೂರಿನವರು. ಇಪ್ಪತ್ತು ವರ್ಷಗಳ ಕಾಲ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡಿ ಈಗ ತಮ್ಮ ಸಮಯವನ್ನ ಪ್ರವಾಸ, ಓದು ಮತ್ತು ಬರಗಳಲ್ಲಿ ವಿನಿಯೋಗಿಸುತ್ತಿದ್ದಾರೆ. ಇಂಥ ಒಂದು ಅದ್ಭುತ ಮಹಾನ್ ಲೇಖಕರಿಗೆ ಒಂದು ಪ್ರೀತಿಪೂರ್ವಕವಾದ ನಮನಗಳನ್ನು ಸಲ್ಲಿಸಿ ನಾವಿನ್ನು ತೇಜೋ ತುಂಗಭದ್ರದಲ್ಲಿ ಪ್ರಯಾಣ ಮಾಡೋಣ. ತೇಜೋ ತುಂಗಭದ್ರ ಮುಖಪುಟ ನೋಡೋದು ಅಂತಂದ್ರೆ, ಈ ಪುಸ್ತಕದ ಮುಖಪುಟವನ್ನ ನಾವು ನೋಡೋದು ಅಂತಂದ್ರೆ, ತೇಜೋ ತುಂಗಭದ್ರ ಮುಖಪುಟದಲ್ಲಿ ಸಾವಿರದ ನಾನೂರ ತೊಂಬತ್ತೆರಡರಿಂದ ಸಾವಿರದ ಐನೂರ ಹದಿನೆಂಟರವರೆಗೆ ಲಿಸ್ಟನ್, ವಿಜಯನಗರ, ಗೋವಾ ಅಂತ ಮುಖಪುಟದೊಂದಿಗೆ ಈ ಕಾದಂಬರಿ ಜನ್ಮ ತಾಳಿ ಒಂದು ಅಮೋಘ ಪಯಣದಲ್ಲಿ ನಮ್ಮನ್ನು ತೇಲಿಸಿಬಿಡುತ್ತೆ. ಸದ್ಯಕ್ಕೆ ಇದು ಬೃಹತ್ ಹದಿನೇಳನೇ ಮುದ್ರಣವಂತೆ. ಇದನ್ನ ಕೇಳಿದ್ರೇನೆ ಗೊತ್ತಾಗುತ್ತೆ ಹೇಗಿರ್ಬೋದು ಈ ಕಾದಂಬರಿ, ಕಾದಂಬರಿಯ ಒಳಗಿನ ಕತೆ ಅಂತ.
ತೇಜೋ ತುಂಗಭದ್ರಾ ಈ ಕಾದಂಬರಿ ಪೋರ್ಚುಗಲ್ ದೇಶದಿಂದ ಪ್ರಾರಂಭವಾಗಿ ಲಿಸ್ಟನ್ ನಗರದ ಇಬ್ಬರು ಯುವ ಪ್ರೇಮಿಗಳನ್ನ ಹಿಡಿದಿಟ್ಕೊಂಡು ವಿಜಯನಗರದ ತಂಬಕಪುರ ಎಂಬ ಗ್ರಾಮ ಗ್ರಾಮದ ಚೆಲುವೆಯ ತನಕ ಬಂದು ನಿಲ್ಲುತ್ತೆ. ಈ ಕಾದಂಬರಿಯಲ್ಲಿ ಮೊದಲು ಪೋರ್ಚುಗೀಸರು ಭಾರತಕ್ಕೆ ಹೇಗೆ ಬಂದ್ರು, ಅವರಲ್ಲಿ ಭಾರತದ ಶ್ರೀಮಂತಿಕೆಯ ಬಗ್ಗೆ ಅಭಿಪ್ರಾಯ ಏನಿತ್ತು, ಅದಕ್ಕಾಗಿ ವಾಸ್ಕೋಡಿಗಾಮ ಹೇಗೆ ಸಮುದ್ರ ಮಾರ್ಗವನ್ನ ಭಾರತಕ್ಕೆ ಕಂಡುಹಿಡಿದ, ಅಲ್ಲಿಂದ ಆ ಲಿಸ್ಟನ್ ದೇಶದಲ್ಲಿ ಯಾವ್ಯಾವ ಸ್ಥಿತಿ ಇತ್ತು, ಯಹೂದಿಗಳಿಗೆ ಮತ್ತು ಕ್ರೈಸ್ತರಿಗೆ ಹೇಗೆ ಮನಸ್ತಾಪ ಇತ್ತು, ಆ ಎರಡೂ ಪಂಗಡದ ಯುವ ಪ್ರೇಮಿಗಳು ಅನುಭವಿಸಿದ ಕಷ್ಟ ಮತ್ತು ಅವಮಾನ ಏನು, ಆ ಯುವ ಪ್ರೇಮಿಗಳಾದ ಗೆಬ್ರಿಯಲ್ ಮತ್ತು ಬೆಲ್ಲಾಳ ಪವಿತ್ರ ಪ್ರೀತಿ ಎಂಥದ್ದು, ಆ ಪ್ರೀತಿಯ ಅನುಮಾನಕ್ಕೆ ಸಿಲುಕಿ ಅವಮಾನಕ್ಕೆ ಸಿಲುಕಿ ಆ ಯುವ ತರುಣ ಗೆಬ್ರಿಯಲ್ ಗಾಮಾನ ನಂತರ ಬರುವ ಅಲ್ಬುಕರ್ಕ್ ಅಲ್ಬುಕರ್ಕನ ಜೊತೆಗೆ ಭಾರತಕ್ಕೆ ಹೇಗೆ ಪ್ರಯಾಣ ಬೆಳೆಸಿದ ಹಾಗೂ ಅವನು ಇಲ್ಲಿ ಬಂದು ಇಲ್ಲಿ ಬಂದ ನಂತರ ಅನುಭವಿಸಿದ ಕಷ್ಟಗಳು ಹಿಂಸೆಗಳು ಎಂಥದ್ದು ಎನ್ನುವ ಮೊಲ ಮನಕುಲುಕುವ ದೃಶ್ಯಗಳು ತಮ್ಮ ಅಗಮ್ಯ ಆಲೋಚನಾ ಶಕ್ತಿಯ ನಿಮಿತ್ತವಾಗಿ ಈ ಕಾದಂಬರಿಯಲ್ಲಿ ಅವರು ಹಿಡಿದಿಟ್ಟಿದ್ದಾರೆ. ಇದು ತೇಜೋ ನದಿಯ ದಂಡೆಯಲ್ಲಿ ಆಯ್ತು. ಇದು ನಾನು ಹೇಳಿದ ಫಸ್ಟ್ಗೆ ಇದು ತೇಜೋ ನದಿ ದಂಡೆಯಲ್ಲಿ ಆಯ್ತು. ಇನ್ನು ತುಂಗಭದ್ರಾ, ಇನ್ನು ಇಲ್ಲಿ ತುಂಗಭದ್ರಾ ನದಿ ದಂಡೆಯ ಮೇಲೆ ವಿಜಯನಗರ ಅರಸರ ಕೃಷ್ಣದೇವರಾಯ ಕಾಲದ ಜೀವನ ಹೇಗಿತ್ತು, ಒಂದು ಹಂಪಕ್ಕ ಅನ್ನುವ ಹುಡುಗಿಯಿಂದ ತಂಬಕಪುರದಲ್ಲಿ ಪ್ರಾರಂಭವಾಗುವ ಈ ಕತೆ, ಆ ಹಂಪಕ್ಕನಿಂದ ಊರಲ್ಲಿ ಏನೆಲ್ಲಾ ನಡೀತು, ಕೊನೆಗೆ ಆ ಹುಡುಗಿಯನ್ನು ಹುಡು ಮದುವೆಯಾಗಿ ಮದುವೆಯಾದ ಕೇಶವ ಹೇಗೆ ಹತನಾದ, ಕೊನೆಗೆ ಆ ಹುಡುಗಿ ಏನಾದಳು ಎಂಬುದು ಒಂದು ರೋಚಕ ದೃಶ್ಯ. ಇದು ತುಂಗಭದ್ರಾ ನದಿ ದಂಡೆಯಲ್ಲಿ ನಡೀತು. ಇದಾದ ಬಳಿಕ ಆ ಲಿಸ್ಟನ್ ಯುವಕ ಗೆಬ್ರಿಯಲ್ ಇಲ್ಲಿ ಬಂದು ಭಾರತಕ್ಕೆ ಬಂದು ಸಿಕ್ಕಿ ಹಾಕಿಕೊಂಡು ತನ್ನ ದೇಶಕ್ಕೆ ಮರಳದೆ ಇಲ್ಲೇ ಉಳಿದು ಕೊನೆಗೆ ಬಿಜಾಪುರದ ಆದಿಲ್ ಶಾಹಿಯಿಂದ ಮುಸ್ಲಿಂನಾಗಿ ಮತಾಂತರಗೊಂಡು ಅಹಮದ್ ಖಾನ್ ಆಗಿ ಹೇಗೆ ಬದಲಾದ ಮತ್ತು ಕೊನೆಗೆ ಅವನು ತಂಬಕಪುರದ ಹತ್ತಿರ ತುಂಗಭದ್ರಾ ದಂಡೆಗೆ ಹೇಗೆ ಬಂದ, ಅಲ್ಲಿ ಬಂದು ಹೇಗೆ ವಾಸನೆ ವಾಸ ಮಾಡಿದ, ಈ ಹಂಪಕನನ್ನು ಕೊನೆಗೆ ಅವನು ಹೇಗೆ ಸೇರಿದ, ಅಲ್ಲಿಂದ ಅವಳನ್ನು ಗೋವಾಕ್ಕೆ ಹೇಗೆ ಕರ್ಕೊಂಡು ಹೋದ ಎನ್ನುವ ರೋಚಕ ಕತೆ ಇದಾಗಿದೆ. ಕೊನೆಗೆ ತೇಜೋ ನದಿಯ ದಂಡೆಯ ಹುಡುಗ ಗಬ್ರಿಯಲ್ ಹಾಗೂ ತುಂಗಭದ್ರಾ ನದಿಯ ನದಿ ದಂಡೆಯ ಹಂಪಮ್ಮ ಸೇರಿ ತೇಜೋ ತುಂಗಭದ್ರಾ ಆಗುವ ದೃಶ್ಯ ಪ್ರತಿಯೊಬ್ಬ ಓದುಗರಲ್ಲಿ ಹೃದಯ ತುಂಬಿ ಬರುತ್ತದೆ. ಇದರಲ್ಲಿ ಇನ್ನೊಂದು ಮುಖ್ಯ ವಿಷಯ ಏನಂತಂದ್ರೆ, ಗೆಬ್ರಿಯಲ್ನ ಮೊದಲ ಹುಡುಗಿ ಬೆಲ್ಲ ಹಂಪಕನನ್ನು ಕರೆದುಕೊಂಡು ಗೆಬ್ರಿಯಲ್ ಗೋವಾಕ್ಕೆ ಹೋದಾಗ ಹೇಗೆ ಎದುರಾಗ್ತಾಳೆ ಅನ್ನೋದೇ ಒಂಥರ ಮೈ ನರಳಿಸುವಂತ ದೃಶ್ಯವಾಗಿದೆ. ಆದ್ರೆ ಪಾಪ ಇವನಿಗೆ ಎರಡೂ ಕಿವಿಯನ್ನು ಮತ್ತು ಮೂಗನ್ನು ಕತ್ತರಿಸಲಾಗಿರುತ್ತದೆ. ಆ ಮತಾಂತರದ ಸಂದರ್ಭದಲ್ಲಿ ಆ ಹಿಂಸೆಯನ್ನ ಇವನು ತರ್ಕೊಂಡಿರ್ತಾನೆ. ಹೀಗೆ ಒಂದು ಹೀಗೆ ಬಂದು ನಿಲ್ಲುವ ಈ ಕಥೆಯ ಪಯಣದಲ್ಲಿ ನಾನಿಲ್ಲಿ ಮುಖ್ಯ ಪಾತ್ರಗಳನ್ನ ಮಾತ್ರ ಹೇಳಿದ್ದೀನಿ. ಇದರಲ್ಲಿ ಇನ್ನೂ ಅನೇಕ ಜೀವನದ ಜೀವದ ಕಥೆಗಳು, ಆಗಿನ ಕಾಲದ ಪರಿಸ್ಥಿತಿಗಳು, ಪದ್ಧತಿಗಳು, ಹೇಗೆ ಇವರು ಕವಿಗಳು ಹೇಗೆ ಹೆಣೆದಿದ್ದಾರೆ ಅಂತಂದ್ರೆ ವಸುಧೇಂದ್ರ ಅವರು ಬರವಣಿಗೆಗೆ ಯಾರು ಸಾಟಿ ಅನ್ನುವಂತಿದೆ. ಈ ಕಾದಂಬರಿ ಬರೆಯಲು ಅವ್ರು ಎಷ್ಟು ಸ್ಟಡಿ ಮಾಡಿರ್ಬೇಕು, ಆಗಿನ ಕಾಲವನ್ನ ಯಥಾವತ್ತವಾಗಿ ಓದುಗರ ಕಣ್ಣಿಗೆ ಕಟ್ಟಿಕೊಡೋದಂದ್ರೆ ಸುಲಭವೇ? ಅದಕ್ಕೆ ಅವರಿಗೊಂದು ಹ್ಯಾಟ್ಸಾಪ್ ತಿಳಿಸುತ್ತಾ, ಈ ಕಾದಂಬರಿಯ ಅದ್ಭುತ ದೃಶ್ಯಗಳನ್ನ ನಾನು ಸಂಕ್ಷಿಪ್ತವಾಗಿ ನಿಮ್ಗೆ ಮಾತ್ರ ಹೇಳಿದೀನಿ. ನಿಮ್ಗೆ ಸಂಪೂರ್ಣವಾಗಿ ಕಾದಂಬರಿಯಲ್ಲಿ ಏನಿದೆ, ನಿಮ್ಮನ್ನು ಹೇಗೆ ಇದು ಆ ಒಂಥರ ಬೇರೆ ದಿಕ್ಕಿಗೆ ಕರ್ಕೊಂಡು ಹೋಗುತ್ತೆ ಅಂತ ತಿಳಿಬೇಕಾದ್ರೆ ನೀವು ಈ ಕಾದಂಬರಿಯನ್ನು ಓದಿ ಮತ್ತು ಕನ್ನಡ ಸಾಹಿತ್ಯವನ್ನ, ಕನ್ನಡ ಭಾಷೆಯನ್ನ ಬೆಳೆಸಿ ಉಳಿಸಿ ಅಂತ ವಿನಂತಿಸಿಕೊಳ್ಳುತ್ತಾ ಜೈ ಕರ್ನಾಟಕ, ಧನ್ಯವಾದಗಳು.